Looking so beautiful ನನ್ನ ಹೆಂಡತಿ. ಕೋಪ ಮಾಡ್ಕೊಂಡವಳೆ, ಅದಕ್ಕೆ ಪುಸ್ಲಾಯಿಸ್ತೀವಿ.
ನೂರಾರು ವರ್ಷ ಭಕ್ತಿ ಮಾಡಬೇಕು, ನಮ್ಮ ವಂಶ ಉದ್ಧಾರ ಆಗಬೇಕು, ಅದಕ್ಕೆ ನೀವು ಪೂರ್ತಿ ಒಪ್ತಾ ಇದೆ ಅಂತ ಒಪ್ಕೊಂಡಿದ್ದೀನಿ.
ಇದು ಹಸಿ ಶಾಸ್ತ್ರ ನಡೀತಾ ಇತ್ತು, ಹಿಂಗೆ ಆಗ್ತಾ ಇತ್ತು, ಎಲ್ಲರೂ ಹಿಂಗೆ ಕುತ್ಕೊಂಡು ಹಸಿ ಬರೀತಾ ಇದ್ವಿ.
ನೂರಾರು ವರ್ಷ ಭಕ್ತಿ ಮಾಡಬೇಕು, ನಮ್ಮ ವಂಶ ಉದ್ಧಾರ ಆಗಬೇಕು, ಅದಕ್ಕೆ ನೀವು ಪೂರ್ತಿ ಒಪ್ತಾ ಇದೆ ಅಂತ ಒಪ್ಕೊಂಡಿದ್ದೀನಿ ಅಂತ ಹೂ ಅಂದಮೇಲೆ ಆ ಎಡಗೈಗೆ ಇಟ್ಕೊ ಅಂತ ಎಡಗೈಗೆ ಇಟ್ಕೊ ಮಾಂಗಲ್ಯನ
ಬೆಳಗಿನ ಟೈರ್.
ಬೆಳಗಿನ ಟೈರು.
ಆಕ್ಚುಲಿ ನೆನ್ನೆ ನೈಟ್ ಏನೇನಾಯ್ತು ಅಂತ ನಿನಗಂತೂ ಗೊತ್ತಿಲ್ಲ. ನಾನು ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಮಾಡಿದ್ದೀನಿ, ಅದೆಲ್ಲ ನೋಡ್ಕೊಂಡು ಬನ್ನಿ.
ಓಕೆ, ಸೊ ಮದುವೆ ಆಯಿತು, ಮುಹೂರ್ತ ಎಲ್ಲ ತಾಳಿ ಕಟ್ಟೆಲ್ಲ ಆಯಿತು, ಧಾರೆನೂ ಹೋಯ್ತ್ವಿ. ಇವಾಗ ನೆಕ್ಸ್ಟ್ ಇನ್ನೇನು ಇಲ್ಲ, ಊಟ ತಿನ್ನೋದು, ಅದಾದಮೇಲೆ ಮನೆ ಕಡೆ ಹೋಗೋದು, ಬೆಂಗಳೂರು ಕಡೆ ಹೋಗೋದು.
ಬೆಂಗಳೂರು ಕಡೆ ಹೋಗೋದು. ಇವಾಗ ಹೋಗ್ಬಿಟ್ಟು ಊಟದಲ್ಲಿ ಏನಿದೆ ಅಂತೆಲ್ಲ ತೋರ್ಸೋಣ.
ತೋರ್ಸೋಣ
ಅದಕ್ಕೂ ಮುಂಚೆ ಹೆಂಗ್ ರೆಡಿ ಆಗಿದ್ದೀನಿ ನಾನು, ಹೆಂಗ್ ರೆಡಿ ಆಗಿದ್ದೀನಿ.
ನೋಡಿ, ಇದು ಮೇಡಮ್ ರೆಡಿ ಆಗಿರೋದು ಈ ಥರ. ನಂದು ಆ್ಯಕ್ಚುಲಿ ನಂದು ಲಾಸ್ಟ್ ಮಿನಿಟಲ್ಲಿ ಚೇಂಜ್ ಮಾಡಿಬಿಟ್ರು, ನಾನು ಪಂಚೆ ಹಾಕೊಂಬಿಟ್ಟಿದ್ದೀನಿ, ಪ್ಯಾಂಟ್ ಹಾಕ್ಬೇಕಾಗಿತ್ತು.
ಪ್ಯಾಂಟ್ ಹಾಕಿದ್ಮೇಲೆ ಒಂದು ವಿಡಿಯೋ ತಗೊಳ್ಳೋಣ, ಪಂಚೆ ಕಾಣಿಸಿಲ್ಲ.
ಹಾಂ, ಓಕೆ.
ಓಕೆನಾ?
ಓಕೆ ನಾನು ಆಮೇಲೆ ಸಿಗೋಣ, ಊಟಕ್ಕೆ ಸಿಗೋಣ.
ಓಕೆ, ಆಮೇಲೆ ಸಿಗೋಣ. ಊಟ ಊಟದಲ್ಲಿ ಎಲ್ಲ ಸುಳ್ಳು ಸುಳ್ಳು ಹೇಳ್ತಾವ್ರು ನೋಡಿ, ಕಾಣಿಸುತ್ತೆ ಅಂತ.
ಕಿಸ್ ಮಾಡಿ ಕಿಸ್ ಮಾಡಿ ಕೇಳಿದ್ನಲ್ಲ.
ಹಾಡು ಹೇಳ್ಬೇಕಂತ ಹೇಳು.
ಯಶವಂತ್.
ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಯಶವಂತ್. ಯಶವಂತ್.
ಜೋರು ಜೋರು. ಇಲ್ಲ, ನಾಗಮಂಗ್ಳದ ವಾಯ್ಸ್ ಬರ್ಬೇಕು. ಬರ್ಲಿ ಬರ್ಲಿ, ಬರೀ ಲಾಸ್ಟ್ ಅಲ್ಲಿ ಮಾತ್ರ ಕಾ ಮಾತ್ರ ಬರ್ತಾ ಇದೆ. ಇವರು ಎಂಟ್ರಿ ಕೊಟ್ಬಿಟ್ಟವ್ರು ನೋಡಿ, ಬಂದು ಇಲ್ಲಿ ವಸೂಲಿ ಮಾಡ್ಕೊಂಡು ಹೋಗಕ್ಕೆ. ಬೈಕೊಂಡು ಹೋಗ್ತವ್ರೆ.
ಲುಕಿಂಗ್ ಸೋ ಬ್ಯೂಟಿಫುಲ್ ನನ್ನ ಹೆಂಡತಿ. ಸ್ವಲ್ಪ ಕೋಪ ಮಾಡ್ಕೊಂಡವಳೆ, ಅದಕ್ಕೆ ಪುಸ್ಲಾಯಿಸ್ತೀನಿ.
ಕಣ್ಗಳು ನೋಡಿ ಹೆಂಗಿದೆ ಹೆಂಗಿದೆ ನೋಡಿ ಕಣ್ಗಳು. ಅದಕ್ಕೆ ಹಾಕಿರೋದು ನೋಡಿ ಮೇಕಪ್ಪ. ಬಾಬಾ ಬಾಬಾ. ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಆಡುತ್ತೆ. ಯಾಕೆ ಕೋಪದಲ್ಲಿದ್ಯಾ? ಫೋಟೋ ತೆಗ್ದಿಲ್ಲ ಅಂತ. ಎಷ್ಟು ಫೋಟೋ ತಗ್ಸಿ ನಾನು ನಿಂಗೆ ಹೇಳು,
ಮನಸ್ಸಾಕ್ಷಿಯಿಂದ ಹೇಳು.
ತಗ್ಸಿ ನಾನು ನಂದು ನಿಂದು ತಕ್ಕೊಂಡ್ವಲ್ಲ.
ನಾನು ಹೇಳಿದ್ ನಂದು.
ಸಿ, ಅರ್ಧಾಂಗಿ ಅಂದಮೇಲೆ ನಾನು ನೀನು ಒಂದೇ. So that is one. Single ಎಲ್ಲ ತಗಿಸ್ಕೊಂಬಿಟ್ಟು ಏನು ಸಿಂಗಲ್ ತೊಗೊಂಡು ಏನು ಮಾಡ್ತೀಯ? ಯಾರಿಗೆ ಇಂಪ್ರೆಸ್ ಮಾಡ್ತೀಯ? ನಾನು ನಿನ್ನೆ ಮಾಡ್ಬೇಕು, ನಾನು ಆಲ್ರೆಡಿ ಇಂಪ್ರೆಸ್ ಆಗ್ಬಿಟ್ಟಿದ್ದೀನಿ.
ಸರಿ ಆಯ್ತು, ಈ ಕತೆಗಳು ನಡೀತಾನೆ ಇರುತ್ತೆ. ಬನ್ನಿ ಎಲ್ಲಾರು
ತೋರಿಸ್ತೀನಿ. ಎಸ್, ರುಮಾಲ್ ರೋಟಿ ಬಂದಿದೆ. ತುಂಬ ದಿವಸ ಆಗಿತ್ತು ರುಮಾಲ್ ರೋಟಿ ತಿಂದು. ಇಲ್ಲಿ ಪಲ್ಯಗಳೆಲ್ಲ ಬಂದಿದೆ, ಎಲೆ ತುದಿ ಪಾಯಸ ಹಾಕಿದ್ದಾರೆ. ಬನ್ನಿ ಇವಾಗ ಬ್ಯಾಟಿಂಗ್ ಶುರು ಮಾಡೋಣ. ಸಾಗು ಬರ್ತಾ ಇದ್ದಾಗೇನೆ ಶುರು. ಹ್ಞೂ, ಗೀ ರೈಸ್ ಬಂದಿದೆ. ಗೀ ರೈಸ್ಗೆ ವೆಜಿಟೇಬಲ್ ಕುರ್ಮಾ. ನಾವು ಮಗನ ಥರನೇ ಸ್ವೀಕಾರ ಮಾಡ್ತೀವಿ.
ಕೊಡ್ತೀನಿ ಕೊಡವ. ಇಲ್ಲೇ ನಿಂತದೆ ಕತ್ತಿ, ಇಲ್ಲೇ ನಿಂತ.